Hello friends, ಈ ವಿಡಿಯೋದಲ್ಲಿ ರಾಮಾಯಣಕ್ಕೆ ಸಂಬಂಧಪಟ್ಟಂತಹ ಕೆಲವು ಪ್ರಶ್ನೆಗಳಿವೆ. ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀರಿ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ರಾಮಾಯಣವನ್ನು ರಚಿಸಿದವರು ಯಾರು? A Valmiki Maharshi, B Ganesha, C ವ್ಯಾಸಮುನಿಗಳು, D ನಾರದರು. ಎ ವಾಲ್ಮೀಕಿ ಮಹರ್ಷಿ. ಶ್ರೀರಾಮನು ಯಾವ ವಂಶದವನು? ಎ ಕುರುವಂಶ, ಬಿ ಪುರುವಂಶ, ಸಿ ಸೂರ್ಯವಂಶ, ಡಿ ಚಂದ್ರವಂಶ. ಸಿ ಸೂರ್ಯವಂಶ. ರಾಮಾಯಣ ಯಾವ ಯುಗಕ್ಕೆ ಸೇರಿದ್ದು? ಎ ಸತ್ಯಯುಗ, ಬಿ ಕಲಿಯುಗ, ಸಿ ದ್ವಾಪರಯುಗ, ಡಿ ತ್ರೇತಾಯುಗ. ಡಿ ತ್ರೇತಾಯುಗ. ಶ್ರೀರಾಮನ ತಾಯಿ ಯಾರು? A Sumitra, B Kausalya, C Manthara, D Kaikeyi. B Kausalya. Ayodhya ನಗರಿಯು ಯಾವ ನದಿಯ ದಂಡೆಯಲ್ಲಿದೆ? ಎ ಯಮುನಾ ನದಿ, ಬಿ ಸರಯೂ ನದಿ, ಸಿ ಗಂಗಾ ನದಿ, ಡಿ ಗೋದಾವರಿ ನದಿ. ಬಿ ಸರಯೂ ನದಿ. ಸೂರ್ಯವಂಶಕ್ಕಿರುವ ಇನ್ನೊಂದು ಹೆಸರೇನು? ಎ ಕುರುವಂಶ, ಬಿ ಯದುವಂಶ, ಸಿ ರಘುವಂಶ, ಡಿ ಚಂದ್ರವಂಶ.
ಸಿ ರಘುವಂಶ. ಶ್ರೀರಾಮನ ಹುಟ್ಟಿದ ದಿನ ಏನೆಂದು ಪ್ರಸಿದ್ಧವಾಗಿದೆ? ಎ ರಾಮನವಮಿ, ಬಿ ಚೌತಿ, ಸಿ ಭೀಮನ ಹುಣ್ಣಿಮೆ, ಡಿ ದಸರಾ. ಎ ರಾಮನವಮಿ. ತಾಟಕಿ ರಾಕ್ಷಸಿಯನ್ನು ಕೊಂದದ್ದು ಯಾರು? A Bharata, B Shriram, C Vishwamitra, D Lakshmana. B Shriram. Sita ಸ್ವಯಂವರದಲ್ಲಿ ರಾಮನು ಮುರಿದದ್ದು ಯಾವ ಧನುಸ್ಸು? ಎ ಶರಂಗ, ಬಿ ಪಾಶುಪತ, ಸಿ ಕೋದಂಡ, ಡಿ ಶಿವಧನುಸ್ಸು. ಡಿ ಶಿವಧನುಸ್ಸು. ಲಕ್ಷ್ಮಣನ ಹೆಂಡತಿಯ ಹೆಸರೇನು? A Sunayana, B Urmila, C Manthara, D Mandavi. B Urmila.